ಪ್ರಾಕ್ಟೀಸ್ ಆಗಿರೋದು ಮಾಲೂರು ಕಾನ್ಸ್ಟಿಟ್ಯೂನ್ಸಿಲಿ, ಜೀವರಾಜ್ ಅವ್ರು ನಿಂತಿರೋ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ 100 100 ಓಟಲ್ಲಿ ಯಾವಾಗ 136 ಅನೌನ್ಸ್ ಆಯಿತು, ಇಲ್ಲೇ ಇದ್ದ ಅಧಿಕಾರಿಗಳು ಇದ್ದಕ್ಕಿದ್ದಂಗೆ ಟ್ಯಾಬ್ಯುಲೇಷನ್ ಇನ್ನೊಂದೊಂದು ಸುಳ್ಳು ಹೇಳಿ ಆ ಸರ್ಕಾರ ಅಧಿಕಾರನ ಉಪಯೋಗಿಸ್ಕೊಂಡು ಡಿಕ್ಲೇರ್ ಮಾಡಿರೋಂಥದ್ದು, ದುರ್ಬಳಕೆ ಮಾಡ್ಕೊಂಡಿರೋದು.
ದುರ್ಬಳಕೆ ಮಾಡಿಕೊಂಡು
ರಾಹುಲ್ ಗಾಂಧಿ ಅವ್ರಿಗೆ ನಾನು ತಿಳಿಸೋದೇನೆಂದರೆ, ಏನಾದ್ರ ಅಂತರ ಸಂದೇಹ ಏನಾರ ಬಂದರೆ ಸಾಂವಿಧಾನಿಕವಾಗಿ 90 ದಿನ 3 ತಿಂಗಳು ಟೈಮ್ ಇರುತ್ತೆ, ಅಷ್ಟ್ರ ಒಳಗಡೆ ಅಪೀಲ್ ಹೋಗ್ಬೇಕು.
ಕಂಪ್ಲೇಂಟ್ ಕೊಡು.
ಅಷ್ಟ್ರೊಳಗಡೆ ಏನಾರು ಇದ್ರೆ ಕಂಪ್ಲೇಂಟ್ ಮಾಡಬೇಕು. ಒಂದು ವರ್ಷ ಆದಮೇಲೆ, 2 ವರ್ಷ ಆದಮೇಲೆ ಬರೋದಂದ್ರೆ ಇದೇನು ನಮ್ದು ರಿಯಲ್ ಎಸ್ಟೇಟಲ್ಲಿ ಕೇಸ್ಗಳಾಗ್ತಾರಲ್ಲ, ರಿಜಿಸ್ಟರ್ ಆಗಿ 10 ವರ್ಷ ಆದಮೇಲೆ ಹಂಗೆ ಬಂದವ್ರು.
ಸ್ಯಾಂಕ್ಟಿಟಿ ಇಲ್ಲ ಇದಕ್ಕೆ.
ಸ್ಯಾಂಕ್ಟಿಟಿಯಲ್ಲಿ ಇರ್ತದೆ. ಸುಮ್ಮನೆ ತೋರಿಕೆಗೆ ಏನೋ ಆಗಿದೆ ಅಂತ ಇದನ್ನ ಅದನ್ನ ಕ್ಯಾನ್ಸಲ್ ಮಾಡ್ತಾರಾ? ನಗ್ತಾರೆ ಜನ ಎಲ್ಲ ನೋಡಿ ನಗ್ತಾರೆ.
ಜನರನ್ನ ದಿಕ್ ತಪ್ಪಿಸ್ತಾರೆ.
ನಾವು ಚಿಕ್ಕ ಹುಡುಗರು ಹೇಳ್ಬಾರ್ದು. ಈ ಎಷ್ಟೋ ಜನ ನಾರಾಯಣ ಶ್ರಮಣ್ಣವ್ರು ಹೇಳ್ದಂಗೆ ತಿಳುವಳಿಕೆ ಇರೋರು ಹೇಳ್ಬೇಕಾಗಿತ್ತು, ಇದೆಲ್ಲ ಮಾಡೋದು ಸರಿ ಇಲ್ಲ ಅಂತ. ಯಾರ ಮಾತು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕೇಳಲ್ಲ. ನಾನು ಇವಾಗ ಅವ್ರ ಕಡೆ ಹೋಗಿ ನಿಂತ್ಕೋಬೇಕು, ಹೌದು ತಪ್ಪಾಗಿದೆ, ನಾನು BJP ಅವ್ರ ಕಡೆ ನಿಲ್ಲಂಗಿಲ್ಲ, ಈಗ ನಮ್ಮ ಕಡೆ ನಾನು ಆ ಕಡೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡಬೇಕು, ಮಾಲೂರು ಬೇಗ ಮತ ಎಣಿಕೆ ಮಾಡ್ರಿ ಅಂತ. ಮಾಲ್ ಪ್ರಾಕ್ಟೀಸ್ ಇರೋದು ನಿಜ, ನೀವು ಹೇಳ್ತಾ ಇರೋದು ನಿಜ, ನಿಮ್ಮ ಕಡೆ ನಾನು ಇದ್ದೀನಿ, ದಯವಿಟ್ಟು ಮಾಲೂರ್ದು ರೀಕೌಂಟ್ ಮಾಡಿಸಿ. ಜೀವರಾಜ್ ಅವ್ರಿಗೂ ಹೇಳ್ಬೇಕು, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ನಾನು. ಅವ್ರು 100 ಹೋಟೆಲ್ ಸೋತಿರೋದು, ಅವ್ರದ್ದು ಹಿಂಗೆ ಆಗಿದೆ.
DC office,
ನಾವಿಬ್ರು ಆ ಕಡೆ ಹೋಗಿ ಸ್ಟ್ರೈಕ್ ಮಾಡೋಣ ಅನ್ಕೊಂಡಿದೀವಿ.
DC office material ಇಲ್ಲ.
ರಾಹುಲ್ದವ್ರ ಜೊತೆ, ಗಾಂಧಿ ಅವ್ರ ಜೊತೆ ಕೂತ್ಕೊಂಡು ದಯವಿಟ್ಟು ರೀಕೌಂಟ್ ಮಾಡಿಸ್ರಿ ಅಂತ. ಮಾಲ್ practice ಮಾಡೋದು ಯಾರು?
DC
ಅವ್ರು ಹೇಳ್ದಂಗೆ ಅಧಿಕಾರಿಗಳೆಲ್ಲ ರಾಜ್ಯದವ್ರು ಇರ್ತಾರೆ, ರೂಲಿಂಗ್ ಅವ್ರದ್ದು ಇರ್ತದೆ. ಚುನಾವಣೆಯಿಂದ ಅಧಿಕಾರಿಗಳು ಬರೋದು ತೀರಾ ಕಡಿಮೆ, ಸೆಂಟ್ರಲಿಂದ ಬರೋರು. ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆಲ್ಲ ಒಬ್ಬರ ಇಬ್ಬರು ಇರ್ತಾರೆ. ಯಾರ ಮೇಲೆ ಯಾರು ದೋಷ ಮಾಡ್ಕೊಳ್ಳೋದು? ಎಲ್ಲ ನಗ್ಬಾಟ್ಲಾಗಿದ್ದೀವಿ ರಾಜಕಾರಣಿಗಳು. ಕೆಲವರೆಲ್ಲ ಬುದ್ಧಿ ಇಲ್ಲ ವಿದ್ಯೆ ಇಲ್ಲದವರೆಲ್ಲ ನಾವು ರಾಜಕಾರಣಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ಇದು ಪುಷ್ಟಿ ಕೊಡೋ ಥರ ಇದೆ ಅಲ್ವಾ? ರಿಸರ್ವ್ಡ್ ಫಾರ್ ಆರ್ಡರ್ಸ್ ನಾಳೆ ಬೇಕಾರಾಗ್ಬೋದು, ನಾಳಿದ್ದು ಬೇಕಾರಾಗ್ಬೋದು, ಆರ್ಡರ್ ಆಗುತ್ತೆ, ರಿಕೌಂಟಿಂಗ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ನ್ಯಾಯಮೂರ್ತಿಗಳ ವಿಮೋಚನೆಗೆ ಬಿಟ್ಟಿದ್ದು. ಅವ್ರು ನಮ್ಮ ಏನು ಹೇಳಿದೀವಿ ಕೇಳಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಕೇಳಿದ್ದಾರೆ. ಬಹುಶಃ ಜಡ್ಜ್ಮೆಂಟ್ ಈ ವಾರದಲ್ಲಿ ಪಾಸ್ ಆಗ್ಬೋದು.
ನ್ಯಾಯ ಸಿಗುತ್ತೆ ವಿಶ್ವಾಸ ಇದೆ, ವಿಶ್ವಾಸ ಇದೆ.
ಆಶಾವಾದಿಯಾಗಿದ್ದೀನಿ. ಡಿಫ್ರೆನ್ಸ್ ಜಾಸ್ತಿನೇ ಬರಬೇಕು. ಈ ಇಂಡಿಪೆಂಡೆನ್ಸ್ ವೋಟು ಅಲ್ಲಿ ಯಾರು ದಿಕ್ಕು ದಶೆ ಇಲ್ಲ, ಏಜೆಂಟ್ಸ್ ಇಲ್ಲದೆ ಕೂತಿರ್ತಾರಲ್ಲ, ಆ ವೋಟ್ಸ್ನೆಲ್ಲ ಟ್ಯಾಬ್ಯುಲೇಷನ್ ಚೇಂಜ್ ಆಗಿದೆ ಅನ್ನೋದು ನಾವು ಹೇಳಿರೋದು. 113 17C ಫಾರಮ್ಗೆ ಸಿಗ್ನೇಚರ್ಸೇ ಇಲ್ಲ ನಮ್ಮ ಏಜೆಂಟ್ಸ್ದು. ಆಮೇಲೆ ಎಲ್ಲ ಪ್ರೊಸೀಡಿಂಗ್ಸ್ದು ವಿಡಿಯೋಗ್ರಾಫ್ ಇರುತ್ತೆ, ಅದೇ ಮಿಸ್ಸಿಂಗು.
ಅದೇ
ಏನಂದ್ರೆ ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಯಾವಾಗ ಅನೌನ್ಸ್ ಮಾಡಿದ್ರು, ಏನು ಮಾಡಿದ್ರು, ಅಲ್ಲಿ ಏಜೆಂಟ್ಸ್ ಕೂತಿದ್ರಾ ಇಲ್ವಾ, ಬರ್ಕೊಂಡಿದ್ಯಾರು ಎಲ್ಲ ಇರುತ್ತೆ. ಒಬ್ಬ DC ಆದವರು ಬಿಲ್ ಕೊಡೋವಾಗ ಅದು ಈಸ್ಕೊಂತಾನೆ ಕೊಡಬೇಕು. ಯಾರು ಜವಾಬ್ದಾರಿ ಇದ್ದವರು ಹಾರ್ಡ್ ಕಾಪಿ ಈಸ್ಕೊಂಡು ದುಡ್ಡು ಕೊಡಬೇಕಾಗಿತ್ತು. ಹಾರ್ಡ್ ಕಾಪಿನ ಅವ್ರು ಹೇಳ್ತಾರೆ, ಹಾರ್ಡ್ ಕಾಪಿ ಕೊಟ್ಟಿರೋರು ನಾನು ನಿಮಗೆ ಕೊಟ್ಟಿದ್ದೀವಿ, ಅದಕ್ಕೆ ನಾವು ದುಡ್ಡು ಕೊಟ್ಟಿದ್ದೀರಾ ಅಂತ. ಇಲ್ಲ, ಹಾರ್ಡ್ ಕಾಪಿ ಇಲ್ಲೇ ಇಲ್ಲ, ಹಾರ್ಡ್ ಡಿಸ್ಕ್. ಅದನ್ನೇ ಹೇಳೋದು.
ಮಾಲೂರು ಕಚೇರಿ ಏನೋ ಮಿಸ್ಸಿಂಗ್ ಅಂತ ಹೇಳ್ತಾರೆ. ಇಲ್ಲಿ ಯಾವ ಎಲೆಕ್ಷನ್
ನಾನು ರಾಹುಲ್ ಗಾಂಧಿ ಅವ್ರ ಪರ ಇದ್ದೀನಿ ಇದರಲ್ಲಿ. ಹೌದು, ಮಾಲ್ ಪ್ರಾಕ್ಟೀಸ್ ಆಗಿದೆ ಮಾಲೂರು ಕಾನ್ಸ್ಟಿಟ್ಯೂನ್ಸಿಲಿ, ನಿಮ್ಮ ಜೊತೆ ನಾನು ಇರ್ತೀನಿ, ರೀಕೌಂಟಿಂಗ್ ಮಾಡಿಸಿ. Thank you.